ಹೂವಿನಹಡಗಲಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನು ತಹಶೀಲ್ದಾರ್ ಜಿ ಸಂತೋಷ್ ಕುಮಾರ್ ಅವರು ನೆರವೇರಿಸಿ ಮಾತನಾಡಿ, ಸ್ವತಂತ್ರ ಭಾರತದಲ್ಲಿ ಸ್ಥಿತಿಗತಿ ಸುಧಾರಣೆಯಾಗುವಲ್ಲಿ, ಭಾರತವನ್ನು ಸ್ವತಂತ್ರವಾಗಿಸುವಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಪಾತ್ರ ಅತ್ಯಮೂಲ್ಯವಾದದ್ದು. ಪ್ರಪಂಚದಾದ್ಯಂತ ಭಾರತೀಯರೆಲ್ಲರೂ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸುವ ರಾಷ್ಟ್ರೀಯ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆಯಾಗಿದೆ. 1947 ಆಗಸ್ಟ್ 15ರ ಸಂಭ್ರಮವನ್ನು ಕಾಣಲು ಹಿಂದಿನ ನಮ್ಮ ಹಿರಿಯರು 2 ಶತಮಾನಗಳ ಕಾಲ ಬೇಕಾಯಿತು. ಅನೇಕ ದೇಶಪ್ರೇಮಿಗಳ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರೊಂದಿಗೆ ಹೋರಾಡಿ ತ್ಯಾಗ ಬಲಿದಾನದ ಫಲವೇ ಸ್ವತಂತ್ರವಾಗಿದೆ. Mahatma Gandhi, Lal Bahadur Shastri, doctor B R Ambedkar, Lala Lajpat Rai, Gopal Krishna Gokhale, Subhash Chandra Bose ಮುಂತಾದ ಮಹನೀಯರು ಹೋರಾಟ ನಡೆಸಿದ ಪರಿಣಾಮ ಭಾರತಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಭಾರತ ದೇಶ ಅಭಿವೃದ್ಧಿ ಪಥದತ್ತ ಸಾಗಲು ಸಾಧ್ಯವಾಯಿತು ಎಂದರು. ಇನ್ನು ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಲ್ ಕೃಷ್ಣನಾಯಕ್ ಮಾತನಾಡಿ, ಭಾರತ ದೇಶಕ್ಕೆ ಸಾಂಬಾರ್ ಪದಾರ್ಥ ಮಾರಲು ಬಂದ ಬ್ರಿಟಿಷರು ಭಾರತವನ್ನ ಕೊಳ್ಳೆ ಹೊಡೆದು ಈ ದೇಶದ ಸಂಪತ್ತನ್ನೆಲ್ಲ ದೋಚಿ ಹೋದರು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಲ್ಲಿ ಅನೇಕ ಹೋರಾಟಗಾರರ ಶ್ರಮ ಅಪಾರವಾದದ್ದು ಎಂದು ಹೇಳಿದರು. ಗ್ರೇಡ್ 2 ತಹಶೀಲ್ದಾರ್ ಮಲ್ಲಿಕಾರ್ಜುನ್ ವಿಎಚ್ ಪ್ರತಿಜ್ಞಾವಿಧಿ ಬೋಧಿಸಿದರು. ಮಾಜಿ ಶಾಸಕ ನಂದಿಹಳ್ಳಿ ಹಾಲಪ್ಪ ಸೇರಿದಂತೆ ಇತರರು ಮಾತನಾಡಿದರು. ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂಪಿಎಂ ಅಶೋಕ್ ಸ್ವಾಗತಿಸಿದರೆ ದ್ವಾರಕೀಶ್ ರೆಡ್ಡಿ ಶಿಕ್ಷಕರು ನಿರೂಪಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಉಮೇಶ್, ಸಿಪಿಐ ದೀಪಕ್ ಬೂಸ್ರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಪೂಜಾರ್, ಪುರಸಭೆ ಮುಖ್ಯಾಧಿಕಾರಿ ಇಮಾಮ್ ಹುಸೇನ್, ತಾಲೂಕು ಮಟ್ಟದ ಅಧಿಕಾರಿಗಳಾದ ಆನಂದ್ ಡೊಳ್ಳಿನ್, ಮಹೇಶ್ ಅಂಬೇಡ್ಕರ್, ಸನಗುಂತ್ ಎ ಕೋಟೆಪ್ಪ, ಎಸ್ಕೆಜಿಜಿ ಕಾಲೇಜಿನ ಪ್ರಾಂಶುಪಾಲರಾದ ಎ ಕೋಟ್ರಗೌಡ, ಪುರಸಭೆಯ ಮಾಜಿ ಅಧ್ಯಕ್ಷರು, ಸರ್ವ ಸದಸ್ಯರು, ದೈಹಿಕ ಶಿಕ್ಷಣ ಪರಿವೀಕ್ಷಕ ಮತ್ತಿತರರು ಉಪಸ್ಥಿತರಿದ್ದರು. ಎಚ್ ಚಂದ್ರಪ್ಪ, ಗ್ರೇಡ್ 2 ತಹಶೀಲ್ದಾರ್ ಮಲ್ಲಿಕಾರ್ಜುನ್, ವಿಎಚ್ ಮೊಹಮ್ಮದ್ ಅಶ್ರಫ್, ಕೃಷಿ ಇಲಾಖೆ depot manager Venkatachalapathi, engineer Guttappa Talawar, ಅಡುಗೆ ಸಹಾಯಕಿ ಹೊನ್ನಮ್ಮ ಮತ್ತಿತರೆ ಇಲಾಖೆಯ ವಿವಿಧ ಕ್ಷೇತ್ರಗಳ ಸಾಧಕರು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿಗಾರರು ಮಂಜುನಾಥ್ ಕೆ ಉತ್ತಂಗಿ.
ಬಂಧುಗಳೇ, ತಾವೀಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಇವತ್ತು ಭಾರತ ಎಂತ ಇಕ್ಕಟ್ಟಿನ
ಅತ್ಯಂತ ಗೌರವವಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರೊಟ್ಟಿಗೆ ವಿದ್ಯಾಂಜಲಿ ಆಂಗ್ಲ ಮಾಧ್ಯಮ ಶಾಲೆ, ಅದೇ ಶಾಲೆಯ ಕನ್ನಡ ಮಾಧ್ಯಮ ಶಾಲೆಯ ತಂಡ.
ಜೊತೆಗೆ ಮತ್ತೊಂದು ನಮ್ಮ ಹೆಮ್ಮೆಯ ಶಾಲೆ ಜ್ಞಾನಗಂಗಾ ಪ್ರೌಢಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ ಶಾಲಾ ಸಮವಸ್ತ್ರದೊಂದಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ಶಾಲೆಯ ಬಾಲಕಿಯರ ತಂಡ. ಹಾಗೇನೆ ಮುಂದೆ ಸಾಗಬೇಕು. ತಂಡಗಳು ವೇದಿಕೆ ಮುಂಭಾಗದಲ್ಲಿ ಸರತಿ ಸಾಲಲ್ಲಿ ನಿಂತುಕೊಂಡು. ಇದೀಗ ಜ್ಞಾನಗಂಗಾ ಪ್ರೌಢಶಾಲೆಯ ನಂತರದಲ್ಲಿ ಜಾಸ್ಮಿನ್ ಹಿರಿಯ ಪ್ರಾಥಮಿಕ ಶಾಲೆ ಸೇನಾ ಸಮವಸ್ತ್ರದೊಂದಿಗೆ ಪುಟಾಣಿಗಳು ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಂತರದಲ್ಲಿ ತುಂಗಭದ್ರಾ ಪ್ರೌಢಶಾಲೆ, ತುಂಗಭದ್ರಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಬಾಲಕಿಯರ ಶಿಕ್ಷಕ ವರ್ಗದವರು, ವಿವಿಧ ಇಲಾಖೆಗಳ ಅಧಿಕಾರಿ ವರ್ಗದವರು ಮಾಡ್ತಾ ಇದ್ದಾರೆ. ಅವರಿಗೆ ಮುಂಭಾಗದಲ್ಲಿ ನಿಂತ್ಕೊಂಡು ತೊಂದರೆ ಕೊಡಬಾರ್ದಾಗಿ ವಿನಂತಿಸಿಕೊಳ್ತಾ ತಾವು ಕೂಡ ಆಸೀನರಾಗಬೇಕು. ಮನೆ ಮುಖ್ಯಾಧಿಕಾರಿಗಳು ವೇದಿಕೆಗೆ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದಾರೆ. ಇದೀಗ GBR boys NCC ತಂಡವನ್ನ ಪರಿಚಯ ಮಾಡಿಕೊಂಡು ಬಾಲಕಿಯರ ವಿಭಾಗದ ಏಕವಾಗಿ ತಮ್ಮ ತಂಡದ ಪರಿಚಯವನ್ನು ಮಾಡಿಕೊಳ್ತಾ ಇದ್ದಾರೆ. ಬಾಯ್ಸ್ ಹಾಗೆಯೇ GPC ಆ ವಾಕ್ಯದ ಜೊತೆಗೆ ಜೊತೆಯಾಗಲಿ ಅಂತ ವಿನಂತಿಸಿಕೊಳ್ತಾ ಇದ್ದಾರೆ. ಅದನ್ನೇ ಅನುಸರಿಸಿಕೊಂಡು ಬರ್ತಕ್ಕಂಥ ನಮ್ಮ ಹೆಮ್ಮೆಯ ಹೋಮ್ ಗಾರ್ಡ್ಸ್. ನಂತರದಲ್ಲಿ.